ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾದಾಮಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ ಎರಡು ದಿನಗಳಿಂದ ವಿದ್ಯುತ್ ಕಡಿತವಾಗಿರೋ ಹಿನ್ನೆಲೆಯಲ್ಲಿ ಸ್ಥಳೀಯ ಸಾರ್ವಜನಿಕರು ಮತ್ತು ಬಿಜೆಪಿ ಮುಖಂಡ ಬೇಲೂರಪ್ಪ ವಡ್ಡರವರ ನೇತೃತ್ವದಲ್ಲಿ ಮಧ್ಯರಾತ್ರಿ ಅಹೋರಾತ್ರಿ ಪ್ರತಿಭಟನೆ ನಡೆಯಿತು. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಸರ್ಕಾರಿ ಆರೋಗ್ಯ ಆಸ್ಪತ್ರೆಯಲ್ಲಿ ಎರಡು ದಿನಗಳಿಂದ ಸಂಪೂರ್ಣವಾಗಿ ವಿದ್ಯುತ್ ಸ್ಥಗಿತಗೊಂಡಿದೆ. ಇದರಿಂದ ಒಳರೋಗಿಗಳಿಗೆ ಸಂಕಷ್ಟ ಎದುರಿಸುತ್ತಿರುವ ಪರಿಸ್ಥಿತಿಯನ್ನು ಕಂಡು ಶ್ರೀ ಬೈಲೂರಪ್ಪ ವಡ್ಡರ್ ಮತ್ತು ಸಾರ್ವಜನಿಕರು ಮಧ್ಯರಾತ್ರಿ ಬಾದಾಮಿ ಸರ್ಕಾರಿ ಆರೋಗ್ಯ ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳ ವಿರುದ್ಧ ಮತ್ತು ಜನಪ್ರತಿನಿಧಿಗಳ ವಿರುದ್ಧ, ವ್ಯವಸ್ಥೆಯ ವಿರುದ್ಧ ಆಕ್ರೋಶಗೊಂಡು ಮಧ್ಯರಾತ್ರಿ ಅಹೋರಾತ್ರಿ ಪ್ರತಿಭಟನೆ ಮಾಡಿದರು.
ಸಾರ್ವಜನಿಕರ ಅಭಿಪ್ರಾಯಗಳ ಮೇಲೆ ಇವತ್ತಿನ ದಿವಸ ಬಹಳಷ್ಟು ದುಃಖವಾಗಿ ಮತ್ತು ಮಣಿಗೆಯನ್ನು ಸೇರ್ಕೊಂಡು ಬಾಗಲಕೋಟೆ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದಿವಸ ಅದು ಸಿದ್ದರಾಮಯ್ಯನವರು ಇಲ್ಲಿ ಶಾಸಕರಾಗಿ ಕೆಲಸ ಮಾಡಿದಂತ ಮತಕ್ಷೇತ್ರದಲ್ಲಿ ಇವತ್ತಿನ ದಿವಸ ಒಬ್ಬ ರೋಗಿಗಳನ್ನ ರಕ್ಷಣೆ ಮಾಡದೇ ಇರುವಂತ ಪರಿಸ್ಥಿತಿಯನ್ನ ಇವತ್ತಿನ ದಿವಸ ನಾವು ಒಬ್ಬ ಮಾಧ್ಯಮದರಾಗಿ ಇವತ್ತಿನ ದಿವಸ ನಾವು ಐ ವಿಟ್ನೆಸ್ ಆಗಿ ನೋಡಿದೀವಿ. ಅದಕ್ಕೆ ಇಲ್ಲಿ ಏನು ಅಹೋರಾತ್ರಿಗೆ ಏನ ಯುವಕರು ತಯಾರಾಗಿದ್ದಾರ, ಇದು ಮುಂದಿನ ದಿನಮಾನದೊಳಗ ಯಾವ ರೀತಿಯ ತಿರುವು ಕಂಡ್ಕೋತೈತೆ ಅನ್ನೋದನ್ನ ಕಾದು ನೋಡ್ಬೇಕಾಗೈತಿ. ತತ್ಕ್ಷಣವಾಗಿ ಈ ವ್ಯವಸ್ಥೆಯನ್ನ ಸರಿಪಡಿಸದಿದ್ದಲ್ಲಿ ನಾವು ಉಗ್ರವಾಗಿ ಮತ್ತು ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನುವಂಥದ್ದು ಎಲ್ಲ ಒಂದು ಹೋರಾಟಗಾರ ಮನೋಸ್ಥಿತಿ ಜೊತೆಗೆ ನಾಳೆ ಬೆಳಗ್ಗೆ ಬೆಳಗ್ಗೆ ಏನಾದ್ರೂ ಇದು ಸರಿಪಡಿಸಲಿಲ್ಲ, ಇದರ ಜೊತೆ ಇವತ್ತು ಕೇವಲ ಒಂದು ಹತ್ತಿಪ್ಪತ್ತು ಜನಗಳ ಹೋರಾಟ ರಾತ್ರಿ ಆದ್ರೆ ಬೆಳಗ್ಗೆ ಹರಿದ್ರೊಳಗೆ ಸುಮಾರು ನೂರಾರು ಯುವಕರುಗಳು ಸೇರಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗುವಂತ ಲಕ್ಷಣಗಳು ಇಲ್ಲಿ ಎದ್ದು ಕಾಣ್ತಾ ಇದೆ.
ಇನ್ನು ತಕ್ಷಣ ವಿದ್ಯುತ್ ಕಡಿತ ಸಂಪರ್ಕವನ್ನ ಸರಿಪಡಿಸದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಹೋರಾಟಗಾರರು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.